Hi, hello, welcome back to Ammu Crazy Thoughts YouTube channel. ನೋಡ್ತಾ ಇರ್ಬೋದು ಎಷ್ಟು ಕೆಂಪಾಗಿದೆ instant mehndi ಅಂತ. ತುಂಬಾ ಸಿಂಪಲ್ ಆಗಿ ಸೊಪ್ಪು ಇಲ್ಲದೇ ಗೋರಂಟಿ ಸೊಪ್ಪು ಇನ್ಸ್ಟೆಂಟಾಗಿ ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಈ ಮೆಹಂದಿನ ರೆಡಿ ಮಾಡ್ಕೊಳ್ಬೋದು. ಗೋರಂಟಿ ಸೊಪ್ಪು ಇಲ್ಲದೇ ಇನ್ಸ್ಟೆಂಟಾಗಿ ಯಾವ ರೀತಿ ಮೆಹಂದಿನ ಮಾಡೋದು, ಅದರಲ್ಲೂ ಜೀರಿಗೆನ ಬಳಸಿ ಯಾವ ರೀತಿ ಇನ್ಸ್ಟೆಂಟ್ ಮೆಹಂದಿನ ಮಾಡೋದು ಅಂತ ನೋಡೋಣ ಬನ್ನಿ. ಈ ಜೀರಿಗೆನ ಬಳಸಿ ಯಾವ ರೀತಿ ಇನ್ಸ್ಟೆಂಟ್ ಮೆಹಂದಿನ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪ್ಲೇಟನ್ನು ತೆಗೆದುಕೊಳ್ತೇನೆ. ಪ್ಲೇಟ್ ಅಥವಾ ಒಂದು ಬಟ್ಲನ್ನು ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದಕ್ಕೇನೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತೇನೆ. ನಂತರ ಅದಕ್ಕೇನೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಟೀ ಪುಡಿನ ಹಾಕ್ಕೊಳ್ತಾ ಇದ್ದೇನೆ. ಇವೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. 2 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ, ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಟೀ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ರೀತಿಯಾದಂತಹ ಒಂದು ಬಟ್ಲನ್ನು ತಗೊಂಡಿದ್ದೇನೆ. ನೋಡ್ಬೋದು, ಈ ಬಟ್ಲಿಗೆ ಈ ರೀತಿ ಸೈಡಲ್ಲೆಲ್ಲ ನಾನು ಮಿಕ್ಸ್ ಮಾಡಿರುವಂತಹ ಜೀರಿಗೆ ಸಕ್ಕರೆ ಮಿಶ್ರಣನ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನ ಇದೇ ರೀತಿಯಾಗಿ ಸೈಡಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಸೆಂಟ್ರಲ್ಲಿ ಸ್ವಲ್ಪ ಜಾಗನ ಬಿಟ್ಟು ಈ ರೀತಿ ಸೈಡಲ್ಲಿ ನಾವು ಮಿಕ್ಸ್ ಮಾಡಿರುವಂತಹ ಪದಾರ್ಥಗಳನ್ನು ಹಾಕ್ಕೊಳ್ಬೇಕು. ನಂತರ ಈ ರೀತಿ ಮಧ್ಯದಲ್ಲಿ ಒಂದು ಬಟ್ಲನ್ನು ಈ ರೀತಿಯಾಗಿ ಇಡಬೇಕಾಗುತ್ತೆ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಗ್ಯಾಸನ್ನು ಹಚ್ಕೊಳ್ತೇನೆ. ಗ್ಯಾಸನ್ನು ಹಚ್ಚಿ ಲೋ ಫ್ಲೇಮಲ್ಲಿ ಇಡಬೇಕಾಗುತ್ತೆ. ಹೈ ಫ್ಲೇಮು ಇಡಬಾರ್ದು, ಹಾಗೆಯೇ ಮೀಡಿಯಮ್ ಫ್ಲೇಮಲ್ಲೂ ಇಡಬಾರ್ದು. ಲೋ ಫ್ಲೇಮಲ್ಲಿಟ್ಟು ನಂತರ ಈ ಬಟ್ಲ ಮೇಲೆ ಈ ರೀತಿ ಒಂದು ಅಗಲವಾದ ಬಟ್ಲಿಗೆ ನೀರನ್ನು ಒಂದು ಅರ್ಧ ಭಾಗದಷ್ಟು ತುಂಬಿಸಿ ಇದನ್ನು ಫುಲ್ ಕವರ್ ಆಗೋ ರೀತಿ ಇದನ್ನು ಇಡಬೇಕಾಗುತ್ತೆ. ಈ ರೀತಿಯಾಗಿ ಇಟ್ಟು ಒಂದು 3 ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕು. ನಾನಿಲ್ಲಿ 3 ನಿಮಿಷ ಕುದಿಸಿದ್ದೆ. ನೋಡ್ಬೋದು, ಈ ಜೀರಿಗೆ ನೀರೆಲ್ಲ ಈ ರೀತಿ ಲಿಕ್ವಿಡ್ ಆಗಿ ಈ ಬಟ್ಲಿಗೆ ಬಂದಿರುತ್ತೆ. ಇದನ್ನು ಈಗ ಗ್ಯಾಸ್ ಆಫ್ ಮಾಡಿ ಈ ಬಟ್ಲನ್ನು ಸಪ್ರೇಟಾಗಿ ತೆಗೆದುಕೊಳ್ತೇನೆ. ಇನ್ನೂ ಒಂದೆರಡು ನಿಮಿಷ ನಾವು ಇಟ್ಕೋಬೋದು. ನಾನಿಲ್ಲಿ ಒಂದು 3 ನಿಮಿಷಕ್ಕೇ ಆಫ್ ಮಾಡಿ ಈ ಬಟ್ಲನ್ನು ಸಪ್ರೇಟಾಗಿ ತಗೊಂಡಿದ್ದೇನೆ. ಈಗ ಈ ಲಿಕ್ವಿಡನ್ನು ಒಂದು ಬಟ್ಲಿಗೆ, ಬೇರೆ ಬಟ್ಲಿಗೆ ಹಾಕ್ಕೊಳ್ತೇನೆ. ಈ ಲಿಕ್ವಿಡ್ ಜಾಸ್ತಿ ಆಯಿತು ಅಂದಲ್ಲಿ ಒಂದು ಏರ್ ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡಿ ನಾವು ಫ್ರಿಜ್ಜಲ್ಲಿಟ್ಟು ಒಂದು ವರ್ಷದ ತನಕ ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು.
ಈ ಲಿಕ್ವಿಡಿಗೆ ಈಗ ರೆಡ್ ಕಲರ್ ಕುಂಕುಮನ ಹಾಕ್ಕೊಳ್ಬೇಕಾಗುತ್ತೆ. ಈ ಲಿಕ್ವಿಡ್ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಒಂದು ಸಪ್ರೇಟ್ ಬೌಲ್ಗೆ ತಗೊಂಡು ಆ ಬೌಲ್ಗೆ ಕುಂಕುಮನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಒಂದೇ ಸರಿ ಕುಂಕುಮನ ಹಾಕ್ಕೊಳ್ದೆ ಸ್ವಲ್ಪ ಸ್ವಲ್ಪನೇ ಕುಂಕುಮನ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ತೆಳುಗಾದರೂ ಚೆನ್ನಾಗಿರಲ್ಲ, ಕೈಗೆ ಅಂಟಲ್ಲ. ಹಾಗಾಗಿ ಜಾಸ್ತಿ ಗಟ್ಟಿನೂ ಆಗದೇನೆ ಸ್ವಲ್ಪ ಸ್ವಲ್ಪನೇ ಕುಂಕುಮನ ಸೇರಿಸಿ ಮಿಕ್ಸ್ ಮಾಡಿದ ನಂತರ ಈ ಹದಕ್ಕೆ ಇದನ್ನು ಮಿಕ್ಸ್ ಮಾಡಿ ಸೈಡಿಗಿಡ್ತೇನೆ. ನಂತರ ಕೈ ಮೇಲೆ ಈ ರೀತಿ ಪೆನ್ನಿನಿಂದ ಡಿಸೈನ್ ಮಾಡ್ಕೊಳ್ತಾ ಇದ್ದೇನೆ. ಸುಲಭವಾಗಿ ಮೆಹಂದಿನ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಪೆನ್ನಿನಿಂದ ಡ್ರಾ ಮಾಡಿ ನಂತರ ಈಸಿಯಾಗಿ ಮೆಹಂದಿನ ಹಾಕ್ಕೊಳ್ಬೋದು. ತುಂಬಾ ಸಿಂಪಲ್ ಆದಂತಹ ಡಿಸೈನನ್ನೇ ಹಾಕಿ ತೋರಿಸ್ತಾ ಇದ್ದೇನೆ. ನಮ್ಮ ಚಾನಲ್ನಲ್ಲಿ ಹುಣಸೆ ಹಣ್ಣು ಹಾಗೂ ನಿಂಬೆ ಹಣ್ಣನ್ನು ಬಳಸ್ಕೊಂಡು ಬಟ್ಟೆ ಸೋಪಿನಿಂದನೂ ಸಹ ಇನ್ಸ್ಟೆಂಟಾಗಿ ಯಾವ ರೀತಿ ಮೆಹಂದಿನ ಮಾಡ್ಕೊಳ್ಬೋದು ಅಂತ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಇಂಟ್ರೆಸ್ಟ್ ಇದ್ದಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ. ಡ್ರಾ ಮಾಡ್ಕೊಂಡಿದ್ದಾಯಿತು ಪೆನ್ನಿನ ಸಹಾಯದಿಂದ. ಈ ರೀತಿ ಬೆಂಕಿ ಕಡ್ಡಿ ಅಥವಾ ಊದ್ಗಡ್ಡಿಯಿಂದ ನಾವು ಈ ಮೆಹಂದಿನ ಹಾಕ್ಕೊಳ್ಬೋದು ಈಸಿಯಾಗಿ. ನಾನಿಲ್ಲಿ ಹಾಕ್ತಾ ಇದ್ದೇನೆ, ನೋಡ್ಬೋದು. ತುಂಬಾ ಸಿಂಪಲ್ಲಾಗಿ ಈ ರೀತಿಯಾಗಿ ಮೆಹಂದಿನ ಮಾಡ್ಕೋಬೋದು ನಾವು ಮನೆಯಲ್ಲೇ ಇನ್ಸ್ಟೆಂಟಾಗಿ. ಈಗಂತೂ ಗೋರಂಟಿ ಸೊಪ್ಪು ಸಿಗೋದು ಕಷ್ಟ ಆಗಿದೆ. ಹಾಗಾಗಿ ಈ ರೀತಿಯಾಗಿ ಇನ್ಸ್ಟೆಂಟಾಗಿ ನಾವು ಮನೆಯಲ್ಲೇ ತುಂಬಾ ಕೆಂಪಾಗುವಂತಹ ಇನ್ಸ್ಟೆಂಟ್ ಮೆಹಂದಿನ ರೆಡಿ ಮಾಡ್ಕೊಳ್ಬೋದು. ನೋಡ್ಬೋದು, ತುಂಬಾ ಸಿಂಪಲ್ ಆದಂತಹ ಡಿಸೈನನ್ನು ಡ್ರಾ ಮಾಡಿ ಅದಕ್ಕೆ ಮೆಹಂದಿನ ಫಿಲ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಬೆರಳಿಗೂ ಸಹ ತುಂಬಾ ಸಿಂಪಲ್ ಆಗಿ ಈ ರೀತಿಯಾಗಿ ಮೆಹಂದಿನ ಹಾಕ್ಕೊಳ್ತಾ ಇದ್ದೇನೆ. ತುಂಬಾ ಕೆಂಪಾಗಿ ಆಗುತ್ತೆ. ಹಾಗೆಯೇ ಇದು ಒಂದು ವಾರ 10 ದಿನದ ತನಕ ಹಾಗೆಯೇ ಇರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡ್ಬೋದು, ಮೆಹಂದಿನ ಹಾಕಿದ್ದಾಯಿತು. ಈಗ ಇದನ್ನು ಒಣಗಲಿಕ್ಕೆ ಬಿಡಬೇಕಾಗುತ್ತೆ. ಒಂದು 15ರಿಂದ 20 ನಿಮಿಷ ಇದನ್ನು ಒಣಗಲಿಕ್ಕೆ ಬಿಡಬೇಕಾಗುತ್ತೆ. ನಾನಿಲ್ಲಿ ಒಂದು 15 ನಿಮಿಷ ಒಣಗಲಿಕ್ಕೆ ಬಿಟ್ಟಿದ್ದೆ. ಫುಲ್ ಡ್ರೈ ಆಗಿದೆ, ನೋಡ್ಬೋದು. ಈಗ ಇದನ್ನು ತೊಳೆದು ಯಾವ ರೀತಿ ಆಗಿದೆ ಅಂತ ತೋರಿಸ್ಕೊಡ್ತೇನೆ.
ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಕಲರ್ ಆಗಿ ಬಂದಿದೆ ಅಂತ. ತುಂಬಾ ಕೆಂಪಾಗಿ ಬಂದಿದೆ. ನಾವು ಮಾಮೂಲಿಯಾಗಿ ಗೋರಂಟಿ ಸೊಪ್ಪನ್ನು ಬಳಸಿ ಮೆಹಂದಿ ಹಾಕ್ಕೊಂಡ್ರು ಅಥವಾ ಮಾಮೂಲಿ ಮೆಹಂದಿ ಕೋನನ್ನು ಬಳಸ್ಕೊಂಡು ಮೆಹಂದಿ ಹಾಕ್ಕೊಂಡ್ರು ಇಷ್ಟು ಕಲರಾಗಿ ಬರಲ್ಲ, ಅಷ್ಟು ಕಲರಾಗಿ ಬಂದಿದೆ. ನೋಡ್ಬೋದು, ತುಂಬಾ ಕೆಂಪಾಗಿ ಬಂದಿದೆ ಮೆಹಂದಿ. ನಾನಿಲ್ಲಿ ರೆಡ್ ಕಲರ್ ಕುಂಕುಮನ ಬಳಸಿರೋದ್ರಿಂದ ಈ ಕಲರ್ ಬಂದಿದೆ. ಇನ್ನು ಕಲರ್ ಬರುತ್ತೆ, ಮೆರೂನ್ ಕಲರ್ ಬರುತ್ತೆ ಕುಂಕುಮ, ಅದು ಬೇಕಾದರೂ ಬಳಸ್ಬೋದು ಅಥವಾ ಈ ರೀತಿ ರೆಡ್ ಕಲರ್ ಆದರೂ ಬಳಸ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಮೆಹಂದಿನ ನಾವು ನೀಟಾಗಿ ತೊಳೆದ ನಂತರ ಸ್ವಲ್ಪ ಇದಕ್ಕೆ ಕೊಬ್ಬರಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ಇದು ಒಂದು ವಾರ 10 ದಿನ ಹಾಗೆಯೇ ಇರುತ್ತೆ. ನೋಡ್ಬೋದು, ನಾನಿಲ್ಲಿ ಬೆರಳಿಗೆ ಸ್ಪ್ರೆಡ್ ಮಾಡ್ಕೋಬೇಕಾದ್ರೆ ಮೆಹಂದಿನ ಬೆರಳು ಸಹ ಎಷ್ಟು ಕೆಂಪಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.